Raw News Kannada ಪ್ರಾಯೋಜಕರು Vikas career academy, Dharwad.
Shivanand Gunjal sports club ವತಿಯಿಂದ 14 ವರ್ಷದ ಒಳಗಿನ ಮಕ್ಕಳಿಗೆ ಕ್ರಿಕೆಟ್ ಸ್ಪರ್ಧೆಯನ್ನು ಬಿಡಿಕೆ ಗ್ರೌಂಡ್ ಜೆಕೆ ಸ್ಕೂಲ್ ಹತ್ತಿರ ದಿನಾಂಕ 23, 24 ಏಪ್ರಿಲ್ 25, 2025 ರಂದು ಆಯೋಜಿಸಲಾಗಿತ್ತು. ಟಿ20 ಟೂರ್ನಮೆಂಟ್ನಲ್ಲಿ ಒಟ್ಟು ಎಂಟು ತಂಡಗಳು ಭಾಗವಹಿಸಿದ್ದರು. ಹನುಮಾನ್ ಟ್ರೋಫಿ ಅಂಡರ್ 14 ಕ್ರಿಕೆಟ್ ಟೂರ್ನಮೆಂಟ್ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ಶಿವಾನಂದ ಗುಂಜಾಳ ವಹಿಸಿದರು. ಸ್ಪರ್ಧೆಯಲ್ಲಿ ವಿಜೇತ ತಂಡದವರಿಗೆ ರಮೇಶ್ ಮಾದಪ್ಪನವರು. ಟಿ20 ಕ್ರಿಕೆಟ್ ಟೂರ್ನಮೆಂಟ್ ಪ್ರಥಮ ಸ್ಥಾನವನ್ನು ತೇಜಲ್ ಕ್ರಿಕೆಟ್ ಅಕಾಡೆಮಿ ಹುಬ್ಬಳ್ಳಿ ಹಾಗೂ ದುರ್ಗಾ ಸ್ಪೋರ್ಟ್ಸ್ ಕ್ಲಬ್ ಹುಬ್ಬಳ್ಳಿಯವರಿಗೆ ಬಹುಮಾನವನ್ನು ವಿತರಿಸಿ. ಕ್ರಿಕೆಟ್ ಆಟ ಕೇವಲ ಕ್ರೀಡೆ ಅಷ್ಟೇ ಅಲ್ಲ, ಇದರಿಂದ ಆರೋಗ್ಯ ವೃದ್ಧಿ, ಶಿಸ್ತು, ಸಂಘಟನೆ, ಬೋಧನೆ, ನಾಯಕತ್ವದ ಗುಣ ಬೆಳೆಯುತ್ತದೆ. ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ತೋರಿಸಿದ ಎಲ್ಲ ಆಟಗಾರರ ಉದ್ದೇಶಿಸಿ ಮಾತನಾಡಿದರು.
ಸಂಜೆಯಲ್ಲಿ ಮೊಟ್ಟ ಮೊದಲು ಕ್ರೀಡಾಪಟುಗಳಿಗೆ ಹಾರ್ದಿಕವಾಗಿ ಸ್ವಾಗತಿಸುತ್ತಾ, ನಮ್ಮೆಲ್ಲರ ನೆಚ್ಚಿನ ಶ್ರೀ ಶಿವಾನಂದ್ ಗುಂಜಾಳ್ ಅವರು. ಯಾಕಂದ್ರೆ ಕ್ರೀಡೆಗೆ ನನಗನ್ಸಿದೆ ಮತ್ತೊಂದು ಹೆಸರೇ ನಮ್ಮ ಶಿವಾನಂದ್ ಗುಂಜಾಳ್ ಅವರು. ಅದೇ ರೀತಿಯಿಂದ ನಮ್ಮ ರಘು ಸರ್ ಅವರೇ, ಆನಂದ್ ಅವರೇ, ಇವತ್ತಿನ ದಿನ ಶಿವಾನಂದ್ ಗುಂಜಾಳ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಅಂಡರ್ 14 ಟಿ20 ಟೂರ್ನಮೆಂಟ್ ಅನ್ನು ನಿಜವಾಗಿ ಇಷ್ಟೊಂದು ಅಚ್ಚುಕಟ್ಟಾಗಿ ಆಡಿಸಿದ್ದಾರೆ ಅಂದ್ರೆ, ಒಮ್ಮೆ ನಾವು ನೀವು ಜೊತೆಗೂಡಿ ಸಂಘಟನೆ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟೋಣ ಅಂತ ಹೇಳ್ತಾ ಇದ್ದೇನೆ. ಕ್ರೀಡಾಪಟುಗಳಿಗೆ ಕ್ರೀಡಾ ಮನೋಭಾವವನ್ನು ಬೆಳೆಸೋದು, ಮತ್ತೆ ಇವತ್ತು ಆರೋಗ್ಯವಾಗಿರ್ಬೇಕಂದ್ರೆ ನಾವು ಒಂದು ಯಾವ್ದಾದ್ರು ಕ್ರೀಡೆ ಆಡ್ಲೇಬೇಕು. ಅದರಲ್ಲಿ ಕ್ರಿಕೆಟ್ನಲ್ಲಿ ನಾವು ಮೊನ್ನೆ ತಾನೇ ಇಷ್ಟೊಂದು ಟೀಮ್ಗಳು, ಎಂಟು ಟೀಮ್ಗಳು, ಅತಿಯೊಂದು ಅಂಡರ್ 14, I think first time ನಾವು ಇಲ್ಲಿ ಮಾಡಿದ್ದು. ಮುಂದೆ ಅದೇ ಸರ್ ಹೇಳ್ತಾ ಇದ್ರು, ಮುಂದಿನ ದಿನಗಳಲ್ಲಿ ಇದನ್ನ ರಾಜ್ಯ ಮಟ್ಟದಲ್ಲಿ
ಟಿ20 ಕ್ರಿಕೆಟ್ ಟೂರ್ನಮೆಂಟ್ ವಿಜೇತ ತಂಡದವರಿಗೆ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಬಹುಮಾನವನ್ನು ವಿತರಿಸಿ, ಭಾಗವಹಿಸಿದ ಎಲ್ಲಾ ತಂಡದವರಿಗೂ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಶಿವಾನಂದ ಗುಂಜಾಳ, ಶ್ರೀ ಆನಂದ್ ಕಾಳೆ, ಶ್ರೀ ರಘು ಸರ್ ಸೇರಿದಂತೆ ಅನೇಕ ಕ್ರೀಡಾ ಪ್ರೇಮಿಗಳು ಉಪಸ್ಥಿತರಿದ್ದರು.